ಯಾವ ಮಠದ ಸ್ವಾಮೀಜಿ ಪೀಠಾಧ್ಯಕ್ಷರು ಇಲ್ಲಂದರೂ ಪರವಾಗಿಲ್ಲ ಯಾವ ರೀತಿ ಸಂಸ್ಕಾರ ಈ ಬುದ್ಧಿ ಹೆಚ್ಚಿಕೊಳ್ಳೋದಾಗಿರ್ಬೋದು ಲಿಂಗಧಾರಣೆ ಮಾಡ್ಕೊಳ್ಳೋದಾಗಿರ್ಬೋದು ವಿಶೇಷವಾಗಿ ಹಿರಿಯರಿಗೆ ಗೌರವವನ್ನು ಕೊಡೋದಾಗಿರ್ಬೋದು ಇವೆಲ್ಲವನ್ನು ನೀವೆಲ್ಲ ಉಳಿಸ್ಕೊಂಡು ಇದ್ರಿ ಚೆನ್ನಮ್ಮ ತಾಯಿ ಹೋರಾಟ ಮಾಡುವಾಗ ಈಗ ಏನಾಗೈತೆ ಅಂದ್ರೆ ಈ ರಾಜಕೀಯ ವ್ಯಕ್ತಿಗಳು ಲಪಾಂಗರದಾರ್ ಆಗಿರೋಲ್ಲ ಇವು ಎಂ ಪಿಗಳು ಎಮ್ ಎಲ್ಗಳು ಮಿನಿಸ್ಟ್ರುಗಳು ಭಾಳ ಲಪಂಗರಗಳು ಇವೆಲ್ಲ ತಮ್ಮ ಜಾತಿ ಡಿವೈಡ್ ಮಾಡ್ಕೊಂಡ್ಬಿಟ್ಟ ಇವ ಈ ಚೆನ್ನಮ್ಮ ಈ ಪಂಚಮಸಾಲಿ ಸಮಾಜದವರು ಅಲ್ಲಿಂದ ಸಂಗೊಳ್ಳಿ ರಾಯನ ಕುರುಬರು ಸಮಾಜದವ ಅಂಬಿಗರ ಚೌಡಯ್ಯ ಅಂಬಿಯರ್ ಸಮಾಜ ಇವೆಲ್ಲ ಮೊದಲು ಇದ್ದಿದ್ಲ್ರಿ ನೀವು ಅರ್ಥ ಮಾಡ್ಕೊಂಡು ಸುಮಾರು ವರ್ಷಗಳ ಹಿಂದೆ ಹೋದ್ರೆ ಇವರೆಲ್ಲ ಹೋರಾಟ ಮಾಡ್ಯಾರ ಸ್ವಾತಂತ್ರ್ಯ ಹೋರಾಟ ಸಿಗಾಗ ಅಲ್ರಿ ಚೆನ್ನಮ್ಮ ಹೋರಾಟ ಮಾಡ್ಬೇಕಾದ್ರ ಸಂಗೊಳ್ಳಿ ರಾಯನ ಕುರ್ಬುರ್ ಸಮಾಜದವ ಅವ ಹೇಳ್ದಂಗೆ ತಾಯಿ ಆಕೆ ಆಯ್ತಿದ್ರ ಅವಾಗ ಭಾವನೆ ಇದ್ದಿದ್ರು ನಂಗೆ ಎಲ್ಲರೂ ನನ್ನವರು ನಮ್ಮವರು ಈ ದೇಶಕ್ಕಾಗಿ ನಾವು ಹೋರಾಟ ನೋಡುವಂಥ ಭಾವನೆ ಅವಾಗೆಲ್ಲ ಹೋರಾಟ ಮಾಡೋರ ಹತ್ರ ಈಗ ರಾಜಕೀಯ ವ್ಯಕ್ತಿಗಳ ಬೇಲೆ ಹೆಂಗಾಗಿಬಿಟ್ಟೈತೆ ಅಂದ್ರೆ ಅವ್ರು ಬ್ಯಾಳಿ ಈಗ ಅವ್ರು ಹೆಂಗಂದ್ರೆ ನಮ್ಗೆ ಏನು ಹೋಗ್ತಾರೆ ಲಪಂಗ್ರಿ ಇವರು ಬಿಜಾಪುರ ಶಬ್ದ ಬಳಸೋದು ಬೇಡ ಈ ಸಮಾಜ ನನ್ನ ಜೊತೆ ಇರ್ತದೆ ಆಹಾ ಸಮಾಜದ ಶಾಸಕರು ಅವ್ರವ್ರು ಅಲ್ಲ ಮಾಡ್ತಾರೆ ನಾ ಕೂರ್ಸ ಸ್ವಾಮಿಗಳಿಗೆ ಭಾಳ ಸಲ ಇದ್ದೀನಿ ಅವ ಲಪಾಂಗ ಸಿದ್ದರಾಮಯ್ಯ ಕೊಡಲ್ಲ ತಿಳಿ ನಾ ಲಪಾಂಗದ ಭಾಳ ಲಪಾಂಗ ಎಂಥ ಲಪಾಂಗದಾನ ಅಂದ್ರೆ ಅವ ಯಾವ್ಯಾವಾಗ ಮುಖ್ಯಮಂತ್ರಿ ಆಗ್ತಾರ ಬರೇ ಅದೇಸ್ಥಾನಮ್ಮ ವೀರ್ ಸೇವ್ ಲಿಂಗಾಯ್ತ ಅದೊಂದ್ ಹೆಚ್ಚಿದ ಇವ್ರು ಸುಮ್ ಕೂತೂರು ಇವ್ರಿಗೆ ಹೋರಾಟ ಮಾಡಿ ಅವನೇ ಪುಣ್ಯಾತ್ಮ ಮತ್ತೆ ಒಂದ್ ಇವ್ರ ಬಿ ಎಫ್ ಪಾಟೀಲ್ ಹೋಗಿದ್ರ ಬೆಂಗ್ಳೂರಾಗ ಸ್ವಾಮಿಗಳು ಯಾರು ಹೆಗಲಿನ ಕೈ ಹಾಕ್ತಾರನ್ರಿ ಸ್ವಾಮಿಗಳು ಹೆಗಲಿನ ಕೈ ಹಾಕ್ತಾರ ಸ್ವಾಮ್ ಭಕ್ತರು ಹೆಗಲಿನ ಕೈ ಹಾಕ್ಬೋದು ಆ ವಕೀಲರ ಮೀಟಿಂಗ್ ಸಿದ್ದರಾಮಯ್ಯ ಒಳದ್ ಬರ್ತಾನ ನಮ್ಮ ಸ್ವಾಮಿಗಳು ಹೆಗಲಿನ ಕೈ ಹಾಕ್ತಾನ ನಾ ಆದ್ರ ಕಪಾಳ ಹೊಟ್ಟಿಬಿಡ್ತೇವೆ ನಮ್ಗಾನೆ ಸರಿ ಸೈಡ್ ಅಂತಿದ್ದಾನ ಯಾಕಂದ್ರೆ ಒಬ್ಬ ಸ್ವಾಮಿಗಳು ಸ್ಥಾನಮಾನ ಇರ್ತೈತೆ ಕೆಟ್ಟಿ ಆತ್ಮೀಯತೆ ಇರಲಿ ಸ್ವಾಮಿಗಳು ಹೆಗಲ ಮೈ ಹಾಕಿ ಸ್ವಾಮಿಗಳು ಹೆಗಲಮಗೆ ಅವ ಕೈ ಹಾಕ್ತಾನೆ ಅದಕ್ಕೆ ಇಂಥ ಸಿ ಎಮ್ ಏನು ಮಾಡೋದು ಇವ್ರು ಯಾವ ಬೇಕಾದ್ ಮಾಡ್ಲಾ ಬೇಕಾದ ನೋಡ ಸ್ವಾಮೀಜಿ ಹೇಳಿ ನಾನು ನಾನು ನೇರವಾಗಿ ಮಾತಾಡ್ತೀನಿ ಯಾವ ಕೊಡಲ್ಲ ಕೊಡಲ್ಲವ ಇನ್ನ ಏನು ಕೊಟ್ಟರು ಕೊಟ್ಟರೆ ಇವರು ಬೇರೆ ಸರ್ಕಾರದವ್ರೆ ಕೊಡೋರು ಇವತ್ತು ಮಾತು ಯಾವ ತಾಲೂಕು ಕೊಡಲ್ಲ ಭಾಳ ಆತ್ಮೀಯ ಇರಲ್ಲ ನಮ್ಮ ಸ್ವಾಮೀಜಿ ಅವ್ರು ಸಿದ್ದರಾಮಯ್ಯ ನಾಟಕ ಮಾಡ್ಕೋಬೇಕ ಇವ್ರಿಗೆ ಮುಂದೆ ಹಾಕೋತ ಹಾಕೋತ ಪಾಪ ಸ್ವಾಮೀಜಿ ಅವ್ರು ಅವ್ರ ಹಠದ ಅವರು ಅಸರ್ ಶಾ ಯಾಕೆ ಹುಕ್ಕೊಂಡ್ರ ರೈತರ ಕೃಷಿಯನ್ನೇ ಅವಲಂಬಿತವಾಗಿರ್ತಕ್ಕಂಥ ಈ ಸಮಾಜ ಹಾ ಕೃಷಿಯನ್ನೇ ಈ ಸಮಾಜದಾಗ ಎಲ್ಲರೂ ಅದಾರ ಅದಾರಂದ್ರಿ ಬಡವರು ಅದಾರ ಬಡವರು ಎಷ್ಟು ಮಂದಿ ಇಲ್ಲ ನಾ ತೋರಿಸ್ಕೊಡ್ತೀನಲ್ಲ ಬಹಳ ಜನಕ ಈ ಪಂಚಮಸಾಲಿ ಸಮಾಜದವ್ರು ಏನಾದ್ರೆ ಮಾಡ್ತಾರಪ್ಪ ಅಂದ್ರ ಬ್ಯಾರೇ ಸಮಾಜ ಕಾರ್ಯಕೆ ಪುಣ್ಯಾತ್ಮಿ ಗೊತ್ತಿಲ್ಲ ಈ ಸಮಾಜದವ್ರು ಮುಂದೆ ಬರಬಾರ್ದು ತಿಳ್ಕೊಂಡು ಸಿದ್ದೇಶ್ವರ ಮಹಾಸ್ವಾಮಿಗಳು ನಮಃ ಕೋಲಾರ ತಾಲೂಕಿನ ರೋಣಿಹಾಳ ಗ್ರಾಮದಲ್ಲಿ ಕಿತ್ತೂರಾಣಿ ಚೆನ್ನಮ್ಮನ ಜಯಂತ್ಯುತ್ಸವ ಸಮ ಸಮಾರಂಭದಲ್ಲಿ ನಮ್ಮ ಆಶೀರ್ವಚನ ಮಾಡುವಂತ ಸಂದರ್ಭದಾಗ ರಾಜ್ಯದ ಕ್ರಿಯಾಶೀಲ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ನಾವು ಮಾತನಾಡುವಂಥ ಭರದಲ್ಲಿ ಒಂದೆರಡು ನೋವುಗಳಾಗುವಂಥ ಮಾತುಗಳನ್ನು ನಾವು ಹೇಳಿದ್ದೀವಿ ಅನ್ನುವಂಥ ಅವರ ಅಭಿಮಾನಿಗಳು ಹೇಳ್ತಾ ಇದ್ದಾರೆ ಅದಕ್ಕೆ ನಾವು ನಮ್ಮ ಆಶೀರ್ವಚನದ ಆಯುಷ್ಯದಲ್ಲಿ ಏನಪ್ಪ ಅಂದರೆ ಹಾಲುಮತ ಸಮಾಜ ಟಿ ಸಲಹೆ ಹೋರಾಟ ಮಾಡ್ತಾಯಿದೆ ಪಂಚಮ ಸಲಿ ಸಮಾಜ ಟು ಎ ಸಲಹೆ ಹೋರಾಟ ಮಾಡ್ತಾಯಿದೆ ಎಲ್ಲ ಸ್ವಾಮೀಜಿಯವರು ಇಷ್ಟೆಲ್ಲ ಹೋರಾಟ ಮಾಡಿದ್ರು ಅದನ್ನು ಕೊಡೋಲಾಗ್ಯಾರ ಅನ್ನುವಂಥ ನೋದಿಂದ ನಾವು ಸಿದ್ದರಾಮಯ್ಯನವರಿಗೆ ಆ ಎರಡು ಶಬ್ದಗಳನ್ನು ಬಳಸಿದ್ದೇವೆ ಅದಕ್ಕೆ ಎರಡು ಶಬ್ದಗಳನ್ನು ಬಳಸಿದ್ದಕ್ಕೆ ಅವರಿಗೆ ಅವರಿಗಾಗಿರ್ಬೋದು ಅವರ ಅದು ನಾವು ಬಳಸಿದ ಶಬ್ದಗಳು ಅವ್ರಿಗೆ ಯೋ ಯೋಗ್ಯ ಅಲ್ಲ ಅದಕ್ಕೆ ಅವರ ಅಭಿಮಾನಿಗಳಿಗೆ ಅವರಿಗೆ ನೋ ಆಗಬಾರ್ದು ಅನ್ನುವಂಥ ದೃಷ್ಟಿಯನ್ನು ಇಟ್ಟುಕೊಂಡು ನಾನು ಮತ್ತೆ ಆ ಮಾತನ್ನು ಎರಡು ಹಿಂದಕ್ಕೆ ತೆಗೆದುಕೊಳ್ತಾ ಇದ್ದೀನಿ ವಿಷಾದ ವ್ಯಕ್ತಪಡಿಸ್ತಾ ಇದ್ದೀನಿ ಅನ್ನುವಂಥ ಮಾತನ್ನು ಹೇಳೋದಕ್ಕೆ ಇಚ್ಛೆ